ಅಕ್ಕ, ಏನ್ ಹುಡ್ಕಾಕ್ ಕುಂತೀನಿ ನೀನ?
ತಡಿ ಒಂದ್ ಸ್ವಲ್ಪ.
ಅಕ್ಕ, ಹಂಗ್ ಮಾಡಕ್ ಹೋಗ್ಬೇಡಕ್ಕ. ಅವ್ವ ಅಡಿಗೆ ಮಾಡಿಟ್ ಹೋಗ್ಯಾಲಿಲ್ಲ. ಬ್ಯಾಡ್ ಬಿಡಕ್ಕ.
ನಿನ್ಗೇನ್ ಗೊತ್ತಾಗೋದಿಲ್ಲ, ಸುಮ್ಮನೆ ಇರ್ನಿ. ಬಾ, ಈಗ ನಾ ಹೋಗೋಣ.
ಲಘು ಲಘು ತಾಡ್ತಳಿ ಊಟ ಮಾಡೋಣ, ಹೊಟ್ಟೆ ಬಾಸೈತಿ. ಗಂಗಾ ಗೋರಿ ಎಲ್ಲುಂಟ್ರಿವಾ?
ಇಲ್ಲೇ ನಮ್ ಗೆಳತಿ ಮನೆಗ್ ಹೋಗ್ ಬರ್ತೇವೆ ತಡಿಯಪ್ಪ.
ತಡ್ರಿ ವಾ, ಬಿಸಿ ಬಿಸಿ ಅಡಿಗೆ ಮಾಡೋಣ, ಊಟ ಮಾಡಿ ಹೋಗಂತ್ರಿ.
ಹಾ, ಬರ್ತೇವೆ ತಡಿಯಪ್ಪ, ಬಾಗೋ.
ಸರಿ ಅಪ್ಪ, ಹೋಗ್ ಬರ್ತೀವಿ.
ಲಘು ಬರ್ರಿ ಮತ್ತೆ ನೀವು.
ಹಾ ಅಪ್ಪ.
ಅದನ್ನ ಈ ಹುಡುಗರೆಲ್ಲ ಹೋದ್ರನ್ನ ಊಟ ಮಾಡಿ ಹೋಗ್ಬಾರ್ದ ಇವ್ರ?
ಊಟ ಮಾಡಿ ಹೊಕ್ಕದ್ ನೋಡ್ರಿ, ಬಿಸಿ ಇತ್ರ ಅಡಿಗೆಲ್ಲ ಹಂಗ ಹೋಗೇ ಬಿಟ್ಟು. ಯಾಕ್ರಿ?
ಏನ್ ಸಾರು ಮಾಡಿ ನೀನು? ಎಲ್ಲ ಉಪ್ಪು ಉಪ್ಪಾಗ್ಬಿಟ್ಟೈತಿ,
ಉಪ್ಪಾಗೇತ್ರಿ? ಇಲ್ಲ ರೀ, ನಾ ಎಲ್ಲ ಕರೆಕ್ಟ್ ಹಾಕಿದ್ದೆ ರೀ ಖಾರ.
ಭಾಳ ಉಪ್ಪಾಗೈತಿ.
ಹೌದ್ರಿ?
ನೀನು ಚಲೋ ಅಡುಗೆ ಮಾಡ್ತಂತ ಹೆಂಗೆ ಅಡುಗೆ ಮಾಡತ್ತಿಲ್ಲ ನೀನೀಗ?
ಹೌದಲ್ರಿ, ಇಷ್ಟು ಉಪ್ಪು ಯಾಕೆ ಹಂಗ? ನಾ ಇಷ್ಟ ಹಾಕಿಲ್ರಿ, ನಾ ಕರೆಕ್ಟ್ ಹಾಕಿನಿ. ನಂಜಿ ನೋಡಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಐತಿ ನಾ ನೋಡೋ ಮುಂದ.
ಅಡುಗೆ ಮಾಡೋದು ನೀನೇ ಅಲ್ಲ, ಮತ್ತಾರ ಬರ್ತಾರೆ ಅಡುಗೆ ಮಾಡಕ್ಕಿಲ್ಲಿ? ಅಡುಗೆ ಮಾಡೋದು ನೀನೇ ಅಲ್ಲ.
ಇಲ್ಲ ರೀಪ, ನಾನು ಅಲ್ಲಿ ನೀವು ಬಂದ್ರಲ್ರಿ ಊಟಕ್ಕೆ ಹಾಕಿ ಅಂತ ಹೇಳಿ, ನಾನು ಅವಾಗ ಸಾರಿನ ಬಂದ್ ಮಾಡಿ ಎಲ್ಲ ಕರೆಕ್ಟ್ ಐತ್ ಬಿಡು ಅಂತ ಹೇಳಿ ತಾಡ್ ತೊಳ್ಕೊಂಬರಕ್ ಹೋದೆ ನಾನು ಹೊರಗ. ಎಲ್ಲ ಕರೆಕ್ಟ್ ಐತ್ರಿ.
ಏನು ಅಡುಗೆ ಮಾಡಾಕತ್ತೀನಿ ನೀನು? ಏನು ಅಡುಗೆ ಮಾಡಾಕತ್ತೀನಿ ನೀನು? ಎಲ್ಲ ವೇಸ್ಟ್ ಮಾಡತ್ತೀನಿ ನೀನು. ಜಗ್ಗಷ್ಟು ಉಪ್ಪು ಹಾಕೋದು, ಜಗ್ಗಷ್ಟು ಖಾರ ಹಾಕೋದು, ಹೆಂಗೆ ಮಾಡತ್ತೇವೆ ನೀ ಅಂತೂ ಈಗ ಬರ್ತಾ ಬರ್ತಾ.
ಇಲ್ಲ ರೀಪ, ನಾ ಎಲ್ಲ ಕರೆಕ್ಟ್ ಹಾಕಿನ್ರಿ. ಅನ್ನಕ್ಕೂ ಉಪ್ಪು ಕರೆಕ್ಟ್ ಹಾಕಿನಿ, ಸಾರಿಗೂ ಕರೆಕ್ಟ್ ಹಾಕಿನಿ. ಇಷ್ಟು ಉಪ್ಪು ಹೆಂಗಾತ?
ಏನ ನಿಮ್ಮ ಮನ್ಯಾಗ ಏನ ಅವಾಜ್ ಬರ್ತೈತಲ್ಲ? ನೀ ಕೊಟ್ಟಿದ್ದಿಲ್ಲ ಪ್ಲಾನ್, ಅದ್ ವರ್ಕೌಟ್ ಆಗೈತ್ ನೋಡ. ಆಗೈತಿ ಪಾಪ. ಈಗ ಹೆಂಗಿದ್ರು ಬೆಂಕಿ ಹತ್ತಾತೈತಿ, ಅದ್ರೊಳಗ್ ತುಪ್ಪ ಸಿನಂತ.
ಇಷ್ಟು ಉಪ್ಪು ಹೆಂಗಾತನ ನನಗ್ ಗೊತ್ತಾಗೋಲ್ತಲ್ಲ ಇದು. ನೀವ ಅಂದ್ರಿಲ್ರಿ ಒಳಗ್ ಬಂದ್ಮ್ಯಾಲೆ ಅಡಿಗೆ ಎಷ್ಟು ಘಮ ಘಮ ಅನ್ನಕತ್ತೈತಲ್ಲ ಇವತ್ತು, ಎಂತ ಚಲೋ ಮಾಡಿ ಅಡಿಗಿನಿ ಅಂತ ಹೇಳಿ.
ಹೌದ, ಘಮ ಘಮ ವಾಸನೆ ಬರಾತಿತ್ತೆ. ಅದನ್ನ ಈ ಪರಿ ಉಪ್ಪು ಹಾಕಿ ಅಂತೇಳಿ ನನಗೆ ಗೊತ್ತಿದ್ದಿದ್ದಿಲ್ಲ.
ಹಾಕಿಲ್ರಿಪ್ಪ, ನಾನು ಅಷ್ಟು ಉಪ್ಪು ಹಾಕಿಲ್ರಿ, ನಾನು ಕರೆಕ್ಟ್ ಹಾಕಿದ್ದೆ.
ಮತ್ ತಾನೇ ಹೆಂಗ್ ಬರ್ತು ಉಪ್ಪಿದ್ರಾಗೆ?
ನನಗ ಅದ ಗೊತ್ತಾಗೋಲ್ತ್ರಿ ಹೆಂಗ್ ಬಂತದ ಉಪ್ಪು ಅಷ್ಟಕ್ಕೊಂದ ಅಂತೇಳಿ.
ಅಯ್ಯಪ್ಪ, ನೀ ಊಟ ಮಾಡಾಕತ್ತಿ?
ಹ್ಞೂ ವಾ ಗಂಗಾ, ಊಟ ಮಾಡಾಕತ್ತೀನಿ. ನಿಮ್ಮ ಅವ್ವ ನೋಡ ಸಾರು ಹೆಂಗ್ ಮಾಡ್ಯಾಳೆ. ಈಕೆ ಅಡ್ಗೆ ಚಲೋ ಮಾಡ್ತಾಳ ಅಂತೇಳಿ ಸ್ವಲ್ಪ ಈಗ ಹೊಯ್ದ ನಾನೇ. ಈಕೆ ನೋಡ ಸಾರು ತುಂಬಾ ಬರೀ ಉಪ್ಪ ಮಾಡ್ಬಿಟ್ಟಾಳೆ. ಹೆಂಗ್ ಅಡ್ಗೆ ಮಾಡಾಕತ್ತಿ ನೀನು?
ನಾ ಮಾಡಿಲ್ ಬಿಡ್ರಿಪ್ಪ,
ಹೆಂಗ್ ಅಡ್ಗೆ ಮಾಡ್ತಿ?
ಚಲೋ ಆಗಿತ್ತು ಬಿಡ್ರಿ ಅದ ಅಡಿಗೆ.
ಅಪ್ಪ, ನೀ ಇಂಥ ಊಟ ಈಗ ಮಾಡಾತಿ. ನಾವು ಅವ್ವ ಯಾವಾಗಿಂತ ಬಂದಾಳಲ್ಲ ಅವಾಗಿಂತ ಬರೀ ಉಪ್ಪು ಹಾಕಿದ್ದೆ, ಇಲ್ಕಂದ್ರ ಜಾಸ್ತಿ ಖಾರ ಹಾಕಿದ್ದ ಇಂಥವ್ ತಿನ್ನತೇವಿ ನಾವಂತೂ. ಅವ್ವ ಯಾವಾಗಿಂತ ಬಂದಾಳ ಒಟ್ಟ ಹೊಟ್ಟೆ ತುಂಬ ಊಟನ ಮಾಡಿಲ್ಲ ನಾವ.
ಅಡ್ಗೆ ಮಾಡಕ್ ಕಲಿ ನೀನು, ಕಲಿ ಸ್ವಲ್ಪ.
ಗಂಗಾ, ಏನ್ವ ನೀನು ಏನ್ ಹೇಳಕತ್ತಿ ನಿಮ್ಮ ಅಪ್ಪನ ಎದುರಿಗೆ? ನೀವ್ ದಿನ ನನ್ನ ಅಡಿಗೆ ಚಲೋ ಮಾಡಿದ್ದ ಉಂಡ್ ಹೋಗಿದ್ರಿಲ್ಲ ನೀವು ಶಾಲಿಗೆ.
ಇವತ್ತೇನ ಅದು ಉಪ್ಪಾಗೈತ, ಅದು ಹೆಂಗಾಗೈತ ನನ್ಗ ಗೊತ್ತಿಲ್ಲ. ನೀ ಏನ್ ನಿಮ್ಮಪ್ಪನಿದ್ರೆ ಹಂಗ ಹೇಳ್ಬೇಡ, ನಿಮ್ಮಪ್ಪ ನನ್ ಬಗ್ಗೆ ಏನ್ ತಿಳ್ಕೊಳಂಗಿಲ್ಲ.
ನಾನು ಏನ್ ತಿಳ್ಕೊಳಂಗಿಲ್ಲ, ಅವು ವಿದ್ಯಾಭ್ಯಾಸ ಮಾಡೋ ಹುಡುಗರು ಅವು. ನೀ ಸಾರಿಗೆ ಉಪ್ಪು ಹಾಕಿ ಅನ್ನಕ್ಕೆ ಖಾರ ಹಾಕಿ ಅದ್ ಹಾಕಿ ಇದ್ ಹಾಕಿ ಅಡಿಗೆ ಮಾಡಾಕತ್ರೆ ಆ ಹುಡುಗರು ಊಟ ಹೆಂಗ್ ಮಾಡ್ಬೇಕ?
ಇಲ್ಲ ರೀ, ಚಲೋ ಆಕಿತ್ತದ ಅಡಿಗೆ. ಇವತ್ತದ ಉಪ್ಪು ಹೆಂಗಾಗೈತ ನನ್ಗ ಗೊತ್ತಾಗೋಲ್ದ ಅಂತೀನಲ್ರಿ ನಾನ.
ಅಡಿಗೆ ನೀನ ಮಾಡೋದಲ್ಲ ಮನ್ಯಾಗ, ಮತ್ತೆ ಯಾರು ಮಾಡ್ತಾರ ಅಡಿಗೆ? ಇನ್ಯಾರ ಸ್ವಲ್ಪ ಅಡಿಗೆ ಚಂದ ಮಾಡಕ್ ಕಲಿಂಗ. ಏನ್ ಅಡಿಗೆ ಮಾಡ್ತೇವ ಏನ್?
ನೀವ್ ಬಂದಿರ್ ಬಂದಿರಿ, ನಮ್ಮಪ್ಪ ಪಾಪ ಒಂದ್ ದಿವ್ಸನು ಚಲೋತ್ನಾಗ ಊಟನ ಮಾಡಿಲ್ಲ ನೋಡ್ರಿ. ನಮ್ಮಪ್ಪ ಮೊದಲ್ ಹೆಂಗಿದ್ರಿ, ಈಗ ಹೆಂಗಾಗ್ಯಾರ. ಈಗಾರ ಒಂದ್ ಸ್ವಲ್ಪ ಅಡ್ಗೆ ಚಲೋ ಮಾಡೋದ್ ಕಲೀರಿ. ಬೆಳಗಿಂತ ಅಲ್ಲಿ ದುಡಿದ್ ಬಂದ್ ಸಂಜಿಕೆ ಇಲ್ಲ ಕರೆಕ್ಟ್ ಆಗಿ ಊಟಾನು ಸಿಕ್ಕಿಲ್ಲ ಅಂದ್ರೆ ಏನ್ ಟಿಪ್ಪ ಅದ. ಬಾರ ಹೋಗೋಣ. ಹ್ಮ್ ನಮ್ಮವ್ವ ಇಲ್ಲ ಅಂತ ಹೇಳಿ ಈಕಿ ನಮ್ಮ ಮನ್ಯಾಗ ಖುಷಿಯಾಗಿರ್ಬೇಕಂತ ಹೇಳಿ ಬಂದಾಳೆ. ಈಕಿಗ್ ನಾವ್ ಅದಕ್ಕೆಲ್ಲ ಅವಕಾಶ ಮಾಡ್ಕೊಡ್ತೇವ.
ಹ್ಮ್.
ಈಗಿನ್ನು ಆರಂಭ ತಡಿ, ಇನ್ ಮುಂದೈತಿ ಮಾರಿ ಹಬ್ಬ.
ನಿಮ್ಮವ್ವ ಮನಿ ಬಿಟ್ಟು ಹೋಗು ಮಟ ನಾನ್ ನಿನ್ ಜೊತೆ ಇರ್ತೇನೆ ತಗೋ. ನನ್ ಕಡೆ ಇಂಥವೆಲ್ಲ ಪ್ಲಾನ್ ಭಾಳ ಅದಾವ. ಏ ಅಕ್ಕ, ನೀನ ಸಾರಿಗೆ ಉಪ್ಪಾಕಿ ಅಂತಂದ ನಾನು ಅಪ್ಪ ಮುಂದ್ ಹೇಳ್ತೇನ್ ತಡಿ.
ನಿನ್ಗೂ ಈ ಮನಿಯೊಳಗ್ ಇರ್ಬೇಕನ್ನೋ ಆಸೆ ಐತೇನಿಲ್ಲ? ಇಲ್ಕಂದ್ರ ನಿನ್ಗೂ ಅವ್ರ ಜೊತೆ ಓಡಿಸ್ತೇನೆ ನೋಡ್ ನಾನ. ಸುಮ್ನೀರ.
ಇವತ್ತು ನಾನು ಅಡಿಗೆನ ಎಷ್ಟು ಚಲೋ ಮಾಡಿದ್ದೆ ನಾನು. ನನ್ನ ಗಂಡ ಬರ್ತಾರ, ಅವ್ರಿಗೆ ಹೊರತುಂಬ ಊಟ ಮಾಡ್ತಾರ ಅಂತೇಳಿ ರುಚಿಯಾಗಿ ಅಡಿಗೆ ಮಾಡಿದ್ರ ಆ ಸಾರೊಳಗೆ ಅಷ್ಟೊಂದು ಉಪ್ಪು ಹೆಂಗ್ ಬಂತ? ನಾನ್ ನೋಡಿದ್ರ ಒಂದ್ ಸ್ವಲ್ಪ ಖಾರನೂ ಮಾಡಂಗಿಲ್ಲ, ಉಪ್ಪುನು ಮಾಡಂಗಿಲ್ಲ, ಅಷ್ಟು ಚಲೋ ಅಡಿಗೆ ಮಾಡ್ತೀನಿ ನಾನು. ಮತ್ತ ಆ ಸಾರೊಳಗೆ ಏನಾದ್ರೂ ಗಂಗಾ ಉಪ್ಪು ಹಾಕಿರ್ಬೇಕೇನ? ಗಂಗಾಗ ಈ ಮನ್ಯಾಗ ನಾನು ಇರೋದು ಇಷ್ಟ ಇಲ್ಲ. ಅವ್ರಪ್ಪನಿದ್ರೆ ನಾನು ಬೈಸ್ಬೇಕಂತೇಳಿ ಹಿಂಗೇನು ಮಾಡ್ಯಾಳೇನಾಕೆ. ಇಲ್ಲ ಬಿಡು, ಪಾಪ ಆಕಿನೂ ಸಣ್ಣಕದಾಳ, ಹಿಂಗೆಲ್ಲ ಮಾಡಾಕ ಸಾಧ್ಯ ಇಲ್ಲ. ಮಕ್ಳ ತಲ್ಯಾಗ ಇಂಥವೆಲ್ಲ ಬರಂಗಿಲ್ಲ ಏನ. ಆದ್ರೂ ಒಂದ್ ಮಾತು ಕೇಳ್ತೀನಿ ಗಂಗಾಗ, ಬರ್ಲಿ ಗಂಗಾ.
ನನಗೆ ಇಲ್ಲಿ ತನಕ ಬರ್ತದೆ ನೋಡಿ ಇಷ್ಟು.
ನಾನು ಇಷ್ಟು ಬ್ಯಾಟಾಗಿ
ಗಂಗಾ, ಓದ್ಕೊಳಕತ್ತೇನ ನೀನ?
ಹಾ ರೀ.
ನೀನು ನೀನು ಓದ್ಕೊಳ್ಳಿಲ್ಲನ?
ಅದೇ ಇದ್ರೊಳಗೆ ಓದ್ಕೊಳತೇನ್ರಿ.
ಇಬ್ರು ಕೂಡ ಓದ್ಕೊಳತ್ತೇನ?
ಈಗ ಎದಕ್ಕೆ ಹೇಳತ್ತೀರಿ ನೀವು ಇದನ್ನ?
ಗಂಗಾ, ಮತ್ತ ನಾನು ನೀನು ನಿನ್ನ ಹತ್ರ ಒಂದ್ ಮಾತು ಕೇಳ್ತೀನಿ, ನೀನ್ ಏನ್ ತಪ್ಪು ತಿಳ್ಕೊಬೇಡವ.
ನೀವು ಮೊದಲ್ ಕೇಳ್ರಿ, ಆಮೇಲೆ ಯೋಚನೆ ಮಾಡ್ತೀವಿ ತಪ್ಪು ತಿಳ್ಕೊಬೇಕೇನ್ ಬೇಡ ಅಂತ ಹೇಳಿ.
ನಾನ್ ಈ ಮನಿ ಒಳಗ್ ಇರೋದ್ ನಿನಗೆ ಇಷ್ಟ ಐತೆ ಇಲ್ವಾ?
ಅದನ್ನ ಇದು ಈಗ ಎದಕ್ಕೆ ಹೇಳತ್ತೀರಿ ನೀವು?
ಇಲ್ಲ, ನಾನ್ ಹಂಗ ಸುಮ್ನೆ ಕೇಳಾಕತ್ತೀನಿ.
ನಾವ್ ಇಷ್ಟ ಇಲ್ಲ ಅಂದ್ರೆ ನೀವು ಹೋಗ್ತೀರೇನ್ರಿ?
ನಾ ಹೋಗಕ್ ಬಂದಿಲ್ವ, ನಾ ಹೋಗಕ್ಕಿತ್ತಂದ್ರ ಯಾವಾಗನ ಹೋಗ್ತಿದ್ದೆ ನಾನು. ಮತ್ತ ನಾನು ಬೆಳಿಗ್ಗೆ ನಾನು ಸಾರ ಎಲ್ಲ ಕರೆಕ್ಟನ ಮಾಡಿದ್ದೆ ನಾನು. ಮತ್ತ ಸಾರೊಳಗ ಉಪ್ಪು ಯಾಕೆ ಹಾಕಿದ್ವ ನೀನು?
ನೀವ್ ನೋಡಿದ್ರೇನ್ರಿ ನಾ ಉಪ್ಪು ಹಾಕಿದ್ದ?
ಇಲ್ಲ ಗಂಗಾ, ನಾ ಏನು ನೋಡಿಲ್ಲ ನೀವು ಉಪ್ಪು ಹಾಕಿ ಬಿಟ್ಟೆ ಅನ್ನೋದ. ಆದ್ರ ಕೇಳಂಗ ಒಂದ್ ಮಾತು ನಾನ್ ನಿನಗ ಕೇಳಿದೆ.
ನಾ ಏನೋ ಕೆಲಸ ಮಾಡಿದ್ರ ಅದ್ರಾಗ ನೀನ್ ನನ್ ತಪ್ಪು ಹುಡ್ಕೋಕನ ಮಾಡ್ತಿದ್ದಿ. ಅದಕ್ಕ ನಾ ಕೇಳಿದ್ ನಿನ್ಗೊಂದ್ ಮಾತು.
ಈಗ ನೀವು ತಪ್ಪ ಮಾಡಿ ನನಗ್ ಮ್ಯಾಲ ಹಾಕತ್ತೀರೇನ್ರಿ ನೀವು? ನೀವು ನಮ್ಮ ಅಪ್ಪ ಇಲ್ದಾಗ ನೀವು ಅದನ್ ಇದನ್ ಕೇಳಿ ನನ್ಗೆ ಇದ್ ಮಾಡಕ್ ಹೋಗ್ಬ್ಯಾಡ ನೋಡ್ರಿ.
ಗಂಗಾ, ನಾ ಕೇಳಿದೆ ಅಂತ ಹೇಳಿ ನೀ ಏನೋ ಬೇಸರ ಮಾಡ್ಕೊಳಕ್ ಹೋಗ್ಬೇಡ. ಏನೋ ನನ್ ಮನಸ್ಸಿಗೆ ಅನ್ಸಿತ್ತು ಕೇಳ್ಬೇಕು ಒಂದ್ ಮಾತ ಅಂತ ಹೇಳಿ ನಾ ಕೇಳಿದೆ. ನೀವ್ ಓದ್ಕೊಳ್ಳುವ, ಇದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ.
ಏನ್ರ ಗಂಗಾ, ನೀವು ಉಪ್ಪು ಹಾಕಿದ್ ನಿಮ್ಮವ್ವ ಏನ್ ನೋಡಾಳನ? ನನಗೂ ಅದ ದೊಡ್ಡ ಬಂದೈತಿ ಇವ್ರು ಕೇಳೋದ್ ನೋಡ್ಬಿಟ್ರ. ಎಲ್ಲಿ ಇವ್ರು ನನ್ನ ಹೆಸರು ಹಾಕಿ ಅಪ್ಪನ ಕಡೆ ನನಗ್ ಬೈಸ್ತಾರೇನ. ಇದನ್ನ ಇಷ್ಟೆಲ್ಲ ಆಗಾಕ್ ಕೊಡ್ಬಾರ್ದ ನಾನ. ಇದಕ್ಕೆ ಏನಾರ ಒಂದ್ ಐಡಿಯಾ ಮಾಡ್ತೇನೆ ತಡಿ. ಹ್ಮ್.
ನಮ್ಮ ಮನಿಗ್ ಬಂದಿಕ್ಕಿ ಇಷ್ಟು ದಿನ ಆತೆ, ಯಾವಾಗ್ಲೂ ಈಕಿ ಅಡಿಗೆ ಒಟ್ಟ ಕೆಡ್ಸಿದ್ದಿಲ್ಲ. ಬಾಯಿ ಮಿಸ್ಟೇಕ್ ಏನ್ರ ಆಗಿರ್ಬೋದೆ. ಪಾಪ ನಾಕಿಗೆ ಬೈದ್ಬಿಟ್ಟೆ ಬೆಳಿಗ್ಗೆ ಬೆಳಿಗ್ಗೆ ಅದ್ದೆ.
ಅಪ್ಪ ಬಂದ್ರ ಅಷ್ಟಕ್ಕೆಲ್ಲ ಬೇಜಾರಾಗ್ಬೇಡ ಬಿಡ.
ನಂಗ ಯಾಕೋ ಏನಾತ? ನಿನ್ ಮಕ ಸಪ್ಪೈತಲ್ಲ, ಯಾಕೇನಾತ್ವ?
ಏನಿಲ್ ಬಿಡಪ್ಪ. ಗೊತ್ತಲ್ರಿ ಅಂತ.
ಏನಾತ ಹಂಗ?
ಅಪ್ಪ, ಇವತ್ತು ಅವ್ವ ಸಾರೊಳಗ ಉಪ್ಪು ಜಾಸ್ತಿ ಹಾಕಿದ್ಲಿಲ್ ತಾನ, ನಾನು ಕೇಳತ್ತಾರಪ್ಪ, ನೀನ ಹಾಕಿದ್ದಿಲ್ಲ ನಿಜ ಹೇಳ ಸಾರೊಳಗ ಉಪ್ಪು ಅಂತ ಹೇಳಿ. ನಾ ಹಂಗೆಲ್ಲಾ ಮಾಡ್ತೇನೇನಪ್ಪ? ಮತ್ತ ಅದಷ್ಟ ಅಲ್ದ ನೀ ಇದ್ದಾಗ ಏನ್ ಕೇಳೋದಿಲ್ಲ, ನೀ ಹೋದಾಗ ಇವತ್ ಮತ್ ಹಿಂಗೂ ಕೇಳತ್ತಾರ, ನೀನ ನಾವೇನಾದ್ರೂ ಮಾಡ್ಲಿ ಅದ್ರೊಳಗ್ ತಪ್ಪ ಹುಡುಕ್ತಿ ಅಂತ ಹೇಳತ್ತಾರಪ್ಪ. ನಾ ಹಂಗೇನಾದ್ರೂ ಮಾಡ್ತೇನೇನಪ್ಪ?
ಏನ ಅಕ್ಕಿ ತಪ್ಪು ಮಾಡಿ ಆ ತಪ್ಪು ನಿನ್ನ ಹಾಕತ್ತಳ ಆಕಿ?
ಹಾ ಅಪ್ಪ, ನಿಜ ಹೇಳ ನಿಜ ಹೇಳ ಅನ್ಕೊಂತ ಗಂಟ್ ಬಿದ್ದ್ ಬಿಟ್ಟಾರಪ್ಪ ಅವ್ರ.
ನಾ ಕೇಳ್ತೇನೆ ಬಾಕಿಗೆ.
ಹ್ಮ್ ಸಾರಿಗೆ ಉಪ್ಪುನು ಕರೆಕ್ಟ್ ಆಗೈತಿ, ಖಾರಾನು ಕರೆಕ್ಟ್ ಆಗೈತಿ, ಮಸ್ತ್ ಆಗೈತಿ ಸಾರಿಗ. ಮುಂಜಾನೆನು ಸಾರ್ ಚಲೋ ಆಗಿತ್ತು, ಆದ್ರ ಅದು ಉಪ್ಪು ಹೆಂಗಾತೋ ಏನೋ. ಹೋಗ್ಲಿ ಬಿಡು, ಅದ್ ಏನೋ ಒಂದು ಕೆಟ್ಟ ಟೈಮ್. ಇವ್ರು ಹುಡುಗರು ಬಂದ್ರಂದ್ರ ಊಟ ಕೊಟ್ಬಿಡ್ತೇನೆ, ಟೈಮ್ ಆಗ್ಲೇ ಬಾಳ ಆಗೈತಿ.
ಏನ್ ಮಾಡತ್ತೀನಿ ನೀನು?
ಅಯ್ ಬಂದ್ರೇನ್ರಿ ನೀವು? ನಾ ನಿಮ್ಮನ್ನ ನೆನ್ಸ್ಕೊಳಕತ್ತಿದ್ ನೋಡ್ರಿ. ರೀ ಹೋಗ್ರಿ, ಹುಡ್ರು ಅದಾರನ ಕರೆದು ಬರ್ರಿ ಅಲ್ಲಿ, ಮತ್ ಕೈಕಾಲ್ ಮಾರ್ ತಕೊಂಬರ್ರಿ, ಊಟ ಕೊಡ್ತೀನಿ. ಬ್ಯಾರೆ ಸಾರ್ ಮಾಡೀನ್ರಿ ನಾನು.
ಊಟ ಯಾರಿಗ್ ಬೇಕು ನಿನ್ನ ಊಟ?
ಹಾ ರೀ.
ನಿನ್ ಊಟ ನೀನ ಮಾಡೆ. ನೀನ್ ನನ್ನ ಮಕ್ಕಳ ಜೋಡಿ ಖುಷಿಲಿಂತ್ರ ಆಗಿದ್ರೆ, ಸಂತೋಷ ಆಗಿದ್ರೆ ನನಗ ಅದ ಹೊಟ್ಟೆ ತುಂಬ್ದಂಗ ಆಕೈತಿ. ನೀ ನೋಡಿದ್ರೆ ನೀ ಮಾಡಿದ ತಪ್ಪ ಮಕ್ಕಳ ಹಾಗಾಗತ್ತಿ.
ಅಲ್ರಿ, ನೀವ್ ಏನ್ ಹೇಳಾಕತ್ತೀರಿ, ಏನ್ ಮಾತಾಡಕತ್ತೀರಿ, ನನಗ್ ಒಂದು ಗೊತ್ತಾಗೋಲ್ತು. ಅದ್ ಏನ ಸರಿಗೆ ಬಿಡಿಸಿ ಹೇಳ್ರಿ ನೀವ್ ಅಂದ್ರ ನನಗ್ ಗೊತ್ತಾಕತಿ.
ಏನ ನಿನಗೆ ಬಿಡಿಸಿ ಬೇರೆ ಹೇಳ್ಬೇಕಾ? ಈ ಮನ್ಯಾಗ ತೆಪ್ಪ ನೀ ಮಾಡ್ತಿ, ನನ್ನ ಮಕ್ಕಳ ಮ್ಯಾಗ ಹಾಕ್ತಿ ನೀನು. ಏನ ಅಡ್ಗಿ ಮಾಡೋದು, ಮನ್ಯಾಗ ಪಲ್ಯ ಮಾಡೋದು, ರೊಟ್ಟಿ ಮಾಡೋದು ಎಲ್ಲ ನೀ ಮಾಡ್ತಿ. ಏನ್ರ ತೆಪ್ಪ ಆದ್ರೆ ನೀನು ಮಕ್ಕಳ ಮ್ಯಾಗ ಹಾಕ್ತಿ.
ರೀ ನೀವ್ ಏನ್ ಮಾತಾಡಕತ್ತೀರಿ ಏನ ನನಗಂತ್ರು ಒಂದು ಗೊತ್ತಾಗೋಲ್ತ್ರಿ. ನಾನು ಯಾ ತಪ್ಪನ್ನು ನಾನು ಮಕ್ಳ ಮೇಲೆ ಹಾಕಾಕತ್ತಿಲ್ರಿ. ಅಲ್ರಿ, ಪಾಪ ಅವ್ ಸಣ್ಣ ಮಕ್ಳ, ಎಲ್ಲಾ ತಪ್ಪು ನಾನು ಮಾಡಿ ಅವ್ರ ಮೇಲೆ ಯಾಕೆ ಹಾಕಕ್ ಹೋಗ್ಲಿರಿ?
ಮತ್ ನೀನ್ ಅಡ್ಗಿ ಒಳಗೆ ಇವತ್ತ ಸಾರು ಹೋಗು ಹೆಚ್ಚಿಗೆ ಆಗತ್ತೆ. ಆ ಮಾತು ನೀನ್ ನನ್ನ ಮಗಳು ಯಾಕೆ ಕೇಳಿದಿ? ನೀ ಹಾಕಿದೇನು ಅಂತ ಯಾಕೆ ಕೇಳಿದಿ ನೀನು?
ಆದ್ರ ಅದು ಒಂದ್ ಮಾತ್ ಏನೋ ನನ್ ಮನ್ಸಿಗೆ ಅನ್ಸಿತ್ರಿಪ್ಪ, ಒಂದ್ ಮಾತ್ ಕೇಳನ್ ತಡಿ ಗಂಗಾಗ, ಮತ್ತ ಸಾರ್ ನಾನು ಕರೆಕ್ಟನ ಮಾಡಿದ್ದೆ, ಉಪ್ಪು ಹೆಂಗ್ ಹೆಚ್ಚಿಗೆ ಆತು ಅಂತ ಹೇಳಿ ಏನೋ ಒಂದ್ ಮಾತ್ ಕೇಳಿದೆ ನಾನು. ಅಷ್ಟಕ್ಕೂ ಈ ಮನಿಗ್ ಬಂದಾಗ ಸುಟ್ಟು ನಾನು ಗಂಗಾಗ ಏನೋ ನೋಡಾಕತ್ತೀನಲ್ರಿ ನಾನು. ನಾ ಏನಾರ ಮಾತಾಡ್ಲಿ, ನಾ ಏನಾರ ಕೆಲ್ಸ ಮಾಡ್ಲಿ, ಅದ್ರಾಗ ಸ- ಏನಾದ್ರ ತಪ್ಪು ಹುಡುಕ್ತಾಳ್ರಿ ಆಕಿ. ಆಕಿ ನಕ್ಕೊಂತ ನನ್ ಜೋಡಿ ಒಂದ್ ದಿನಾನು ಮಾತಾಡೇ ಇಲ್ಲ.
ಮೊದಲ ನೀ ನಕ್ಕೊಂತ ಮಾತಾಡೆ. ಅವು ಹುಡುಗರವು, ಅವು ಶಾಲೆ ಕಲಿ ಹುಡುಗರೇ, ಅವ್ರ ಅವ್ರ ಜೋಡಿ ನೀನ್ ಚೆನ್ನಾಗಿ ನಕ್ಕೊಂತ ನೀ ಮಾತಾಡ ಮೊದಲ.
ನಾನ್ ಚಂದಾಗ ನಾ ಮಾತಾಡ್ತೇನ್ರಿ ನಾನ. ಆದ್ರ ನಾನು ಗಂಗಾ ಕೇಳ್ದ ಒಂದ್ ಮಾತ, ಈ ಮನಿಗ್ ಬಂದಿದ್ದ ನಿನ್ಗ್ ಇಷ್ಟ ಐತಿಲ್ವಾ, ಹಂಗ ಯಾಕ್ ಮಾಡ್ತೀನಿ ನನ್ ಜೋಡಿ ಮತ್ತ ಅಂತೇಳಿ ಒಂದ್ ಮಾತು ಕೇಳ್ಬಾರ್ದೇನ್ರಿ ನಾನ? ಕೇಳಿದ್ರಿ ಏನಾತ್ರಿ?
ನೀನ್ ಕೇಳಿದ್ ತಪ್ಪಲ್ಲ, ಅದನ್ ತಪ್ಪನ್ನಾಗತ್ತಿಲ್ಲ. ನೀ ಮಾಡಿದ ತಪ್ಪ ಮಕ್ಕಳ ಮ್ಯಾಗ ಹಾಕ್ತಿಲ್ಲ, ನಾ ಅದನ್ ತಪ್ಪನ್ನಾಗತ್ತೀನಿ. ಅಂತ ಕೆಲ್ಸ ನೀನ್ ಮತ್ತೆ ಮಾಡಕ್ ಹೋಗ್ಬೇಡ.
ಆತ್ ತಗೋರಿಪ್ಪ, ನಾ ಮಾಡಿದ್ ತಪ್ಪಾತ್. ಇನ್ನೊಂದ್ಸರ ಈ ತಪ್ಪು ಇನ್ನೊಮ್ಮೆ ರಿಪೀಟ್ ಆಗಾಕ್ ನಾ ಕೊಡಂಗಿಲ್ಲ ತಗೋರಿ.
ಅವು ಹುಡುಗರು, ಅವು ಅವು ಏನಾರ ತಪ್ಪ ಮಾಡ್ಲಿ ಏನ, ಅವು ತೆಪ್ಪ ತಿದ್ದುಕೊಳ್ಳಂಗ ಮಾತಾಡ್ ನೀನ.
ಆಯ್ತ್ ತಗೋರಿ.
ನೀ ತೆಪ್ಪ ಮಾಡಿ ಹುಡುಗರ ಮ್ಯಾಗ ಹಾಕೋದಕ್ಕೆ ಇಂತ ಕೆಲಸ ಬಿಟ್ಬಿಡ್ ನೀನ್. ನೀ ಒಳ್ಳೇಕಿದೆ ಅಂತ ಹೇಳಿ ನಿನಗೆ ಮನೆ ಕರ್ಕೊಂಡ್ ಬಂದೆ ನಾನು.